ಹೆಣ್ಣೆಂದರೆ ಮನೆಯ ನಗುವಿನ ಕೀಲಿಕೈ, ಹೆಣ್ಣೆಂದರೆ ಮನೆಯ ಸ್ವಚ್ಛತೆಯ ರಾಯಭಾರಿ, ಹೆಣ್ಣೆಂದರೆ ಕುಟುಂಬದ ಆರ್ಥಿಕ ಸಲಹೆಗಾರ್ತಿ, ಹೆಣ್ಣೆಂದರೆ ಪ್ರಕೃತಿಯ ಹೋಲಿಕೆ, ಹೆಣ್ಣೆಂದರೆ ಸಂಸ್ಕೃತಿಯ ಪ್ರತೀಕ, ಹೆಣ್ಣೆಂದರೆ ಸಂಬಂಧಗಳು ಬೆಳೆಯುವ ಮೂಲ ಬಂಧದಂತೆ ಅಲ್ವಾ friends? Hi friends, welcome back to Kanchana Loka. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನನ್ನ ಮುದ್ದಾದ ಮೂರು ಹೆಣ್ಮಕ್ಳ ಜೊತೆ ಒಂದು ಪುಟ್ಟ ವಿಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ತಪ್ಪದೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇವಳು ನಮ್ಮ ಮನೆಯ ಮೊದಲನೇ ಮಗಳು ಕಾಂಚನ ಅಂತ ಹೇಳಿ ನಾವು ಇವಳ ಹೆಸರಲ್ಲೇ ಚಾನಲನ್ನು ಸ್ಟಾರ್ಟ್ ಮಾಡ್ಕೊಂಡಿರೋದು, ಕಾಂಚನ ಲೋಕ ಅಂತ. LKG ಓದ್ತಾ ಇದ್ದಾಳೆ. ಮಗಳು ತಾಯಿಯಂತೆ, ತಾಯಿಯ ಜೀವನದ ಬಗ್ಗೆ ಅರಿವಿರುವುದು ಮಗಳಿಗೆ ಮಾತ್ರ ಗೊತ್ತು ತಾನೆ. ಹಾಗಾಗಿ ಅಮ್ಮನ ಜವಾಬ್ದಾರಿಯನ್ನು ಹೊರುವ ಮಗಳು ಎಂದಿಗೂ ಯಾರಿಗೂ ಭಾರವೆನಿಸುವುದಿಲ್ಲ. ಇವಳು ನಮ್ಮ ಎರಡನೇ ಮಗಳು ವರ್ಣಿಕಾ ಅಂತ. ಇವಳು ಈಗ 3 ವರ್ಷ, ಪ್ಲೇ ಸ್ಕೂಲಿಗೆ ಹೋಗ್ತಾಳೆ. ಹಾಗೆ ನಮ್ಮನೆ ಇನ್ನೊಂದು ಪುದ್ದಾದ ಪುಟಾಣಿ ಇದೆ, ಪುಟ್ಟ ಪುಟಾಣಿ, ಅದು 6 ತಿಂಗಳ ಮಗು, ವರ್ಷಿಕಾ ಅಂತ ಹೇಳಿ. ಏನಿದು ಎಲ್ಲ ಹೆಣ್ಮಕ್ಳು, ಮೂರು ನನ್ನ ಹೆಣ್ಮಕ್ಳೇನಾ ಅಂತ ನಿಮಗೆ ಅನ್ನಿಸ್ತಿರ್ಬೋದು. ಈ ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ. ಹೆಣ್ಣು ಸಂಸಾರದ ಕಣ್ಣು, ಹಾಗೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳಿ ಕೆಲವೊಂದು ಹೆಣ್ಣಿನ ಮಹತ್ವದ ಗಾದೆಗಳನ್ನು ಕೂಡ ನಾವು ಓದಿ ತಿಳ್ಕೊಂಡಿದ್ದೀವಿ. ನೋಡಿ, ನನ್ನ ಈ ಮಗು ಮಲಗ್ತು, ಅವಳಿಗೆ ತುಂಬ ನಿದ್ದೆ ಬಂದಿತ್ತು. ಅವಳಿಗೆ ಒಂದು ಲಾಲಿ ಹಾಡೋಣ ಅಂತ ಹೇಳಿ, ಹೆಣ್ಣಿದ್ದ ಮನೆಗೆ ಕನ್ನಡಿಯ ತಕ, ಹೆಣ್ಣು ಸಣ್ಣವಳು ಒಳಗಿರಲು, ಹೆಣ್ಣು ಸಣ್ಣವಳು ಒಳಗಿರಲು ನನ್ನ ಮಗಳು ಕನ್ನಡಿಯಂಗ ಹೊಳೆಯುವಳು, ಕನ್ನಡಿಯಂಗ ಹೊಳೆಯುವಳು. ಮನೆ ತುಂಬ ಹೆಣ್ಮಕ್ಳೇನಾ ಅಂತ ಹೇಳಿ ಹೇಳ್ತಾರೆ ಕೆಲವೊಬ್ಬರು. ಹೆಣ್ಣಾದ್ರೇನು ಗಂಡಾದ್ರೇನು ಮಕ್ಕಳಲ್ವಾ ಫ್ರೆಂಡ್ಸ್. ಆ ಮಗುನ ಮಲಗಿಸ್ ಬಂದಮೇಲೆ ಈ ಮಕ್ಕಳಿಬ್ಬರು ತಮ್ಮ ಓದ್ತೀವಿ ಅಂತ ಹೇಳಿ ತಮ್ಮ ಬುಕ್ಸನ್ನು ತೊಗೊಂಬಂದು ರೈಮ್ಸನ್ನು ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು.
Short and short. This is my another and this is my pot. And the water is boiling.
ನೋಡಿ, ಅವ್ರು ಯಾವ್ಯಾವ ರೈಮ್ಸನ್ನು ಹೇಳ್ತಾರೆ ಅಂತ ಹೇಳಿ ನೀವೇ ಒಂದ್ಸಲ ಕೇಳಿ.
Hear me shout. Just me up, up on me out. Mickey on a railway picking up stones. Down came an engine, broke Mickey's bones. Oh, said Mickey, that is not fair. Ha, said Engine driver, I don't care.
ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಕೊಡಿಸ್ಬೇಕು ಅನ್ನೋದು ನಮ್ಮ ಆಸೆ. ಪ್ರತಿಯೊಬ್ಬ ತಂದೆ ತಾಯಿಯ ಆಸೆನೂ ಕೂಡ ಇದೇ ಆಗಿರುತ್ತೆ. ಮಕ್ಕಳಿಗೆ ಒಂದು ಒಳ್ಳೆಯ ಓದನ್ನು, ಒಂದು ಒಳ್ಳೆಯ ಸಂಸ್ಕಾರವನ್ನು ಕಲಿಸ್ಬೇಕು ಅನ್ನೋದು. ಈಗಿನ ಒಂದು ಫಾರ್ವರ್ಡ್ ಕಾಲದಲ್ಲೂ ಕೂಡ, ಇಂಥ ಕಂಪ್ಯೂಟರ್ ಯುಗದಲ್ಲೂ ಕೂಡ, ಇಷ್ಟು ಟೆಕ್ನಿಕಲಿ ನಾವು ಮುಂದುವರೆದಿದ್ರೂ ಕೂಡ ಕೆಲವೊಬ್ಬರು ಹೆಣ್ಮಕ್ಳನ್ನು ಇನ್ನೂ ತಾತ್ಸರ್ಯ ಮಾಡಿ ನೋಡ್ತಾರೆ. ಹೆಣ್ಣ ಹೆಣ್ಣ ಯಾರಾದರೂ ಹೋಗ್ತಾ ಇರಬೇಕಾದ್ರೆ ಅಕಸ್ಮಾತ್ ಎಲ್ಲಾದರೂ ನಮಗೆ ಸಿಕ್ಕಾಗ ಕೇಳ್ತಾರೆ, ಮಕ್ಕಳೆಷ್ಟು, ಯಾವ ಮಗು ಅಂತ ವಿಚಾರಿಸಿದಾಗ ಹೆಣ್ಣು ಅಂದ ತಕ್ಷಣ ಅವರ ಭಾವನೆಯೇ ಚೇಂಜ್ ಆಗಿರುತ್ತೆ, ಅವರ ಒಂದು ಮಾತಿನ ಏರಿಳಿತದಲ್ಲೇ ಚೇಂಜ್ ಆಗಿರುತ್ತೆ. ಎಲ್ಲರೂ ಈ ಥರ ಇರಲ್ಲ, ಕೆಲವೊಬ್ಬರು ಹೆಣ್ಮಗುನ ಹೆಣ್ಣ ಅಂತಾರೆ, ಅದೇ ಗಂಡ ಗಂಡ ಅಂತಾರೆ. ದೇವ್ರು ಕೊಟ್ಟಿರೋ ಅಂಥದ್ದು ಯಾವುದಾದ್ರೇನಲ್ವಾ, ನಮಗೆ ಮಕ್ಕಳನ್ನು ಉತ್ತಮ ರೀತಿಯಲ್ಲಿ ಬೆಳೆಸಬೇಕು, ಅವರಿಗೆ ಒಂದು ವಿದ್ಯಾಭ್ಯಾಸ, ಒಂದು ಒಳ್ಳೆಯ ಸಂಸ್ಕಾರ ಕಲಿಸ್ಬೇಕು ಅನ್ನೋದು ತಂದೆ ತಾಯಿಯಲ್ಲಿ ಇರಬೇಕು. ಆ ಮಗು ಹೆಣ್ಣಾದ್ರೇನು ಗಂಡಾದ್ರೇನು, ಅದಕ್ಕೂ ಜೀವ ಇರುತ್ತೆ, ಇದಕ್ಕೆ ಜೀವ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನಾವು ನಮ್ಮ ಮಕ್ಕಳನ್ನು ಒಂದು ನಮ್ಮ ಮನೆಯ ಮೂರು ಮುತ್ತುಗಳು ಅಂತಲೇ ನಾವು ಅಂದ್ಕೊಂಡಿದ್ದೀವಿ. ಒಂದು ಮುತ್ತು, ರತ್ನ, ಹವಳ ಅಂತ ಹೇಳಿದರೆ ತಪ್ಪಾಗಲ್ಲ. ಅವಳಿಗೆ ತುಂಬ ಚೆನ್ನಾಗಿ ರೈಮ್ಸ್ ಎಲ್ಲ ಹೇಳ್ಕೊಟ್ಟಿದ್ದಾರೆ ಮ್ಯಾಮು. ಅವಳು ಕೂಡ ಅಷ್ಟೇ ಚೆನ್ನಾಗಿ ಕಲ್ತಿದ್ದಾಳೆ. ಅವಳನ್ನು ನೋಡಿ ಈಗ ಇವಳು ವರ್ಣಿಕಾನು ಕೂಡ ತುಂಬ ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡಿದ್ದಾಳೆ.
ಅಕ್ಕ ಹೇಳೋದು ನೋಡಿ, ತಂಗಿನೂ ಎಲ್ಲ ಹೇಗೆ ಹೇಳ್ತಾಳೆ ಅಂತ ನೋಡಿಲ್ಲಿ.
ರೈಮ್ಸ್ ಎಲ್ಲ ಕಲ್ತಾದ್ಮೇಲೆ ಸ್ವಲ್ಪ ಅಕ್ಷರಗಳನ್ನು ಆ ಅರಸ ಆನೆ ಅದನ್ನು ಹೇಳ್ತೀನಿ ಅಂತ ಹೇಳಿ
ಹಾ, ಸ್ಟಾರ್ಟ್ ಮಾಡಮ್ಮ ಕಾಂಚನ.
ಅರಸ, ಆನೆ, ಇ ಇಲಿ,
ಬುಕ್ಸನ್ನು ತಗೊಂಬಂದ್ಲು. ನೋಡಿ, ಅವಳು ಓದೋದು ನೋಡಿ ಇವಳು ಕೂಡ ಓದ್ತಾಳೆ ಇವಾಗ.
ವೆರಿ ಗುಡ್.
ಈ ಈಶ, ಉ ಉರಗ, ಉ ಊಟ, ರು ಋಷಿ, ಎ ಎಲೆ, ಎ ಏಡಿ, ಎ ಐ ಐದು, ಓ ಒಲೆ, ಓ ಓಟ, ಔ ಔಷಧಿ, ಅಂ ಅಂಗಿ, ಆಹಾರ, ಕ ಕಮಲ, ಕ ಖಗ, ಗ ಗಣಪ, ಗ ಗಂಟೆ, ನ್ಯ, ಚ ಚರಕ, ಚ ಛತ್ರಿ, ಜ ಝ ಜ ಜಾಜು, ಜ ಜರಿ, ನ್ಯ, ಟ ಟಗರು, ಟ ಟಕ್ಕ, ಡ ಡಮರು, ಡ ಅಲ್ಲ ಡ ಡಕ್ಕೆ, ಡ ಡಮಲು, ಡ ಡಮರು, ಡ ಡಕ್ಕೆ,
ನೀನು ಹೇಳಮ್ಮ ಅಕ್ಕ ಒಟ್ಟಿಗೆ. ಅಂಗಿ. ವೆರಿ ಗುಡ್. ಚ ಚಾಲಕ. ನೀನು ಹೇಳಮ್ಮ ಅಕ್ಕ ಒಟ್ಟಿಗೆ. ಜಹಾಜು. ಡ ಡ ಏ ಡ ಡಮರು. ನ ಹಣ.
ನ ಹಣ, ತ ತಕ್ಕಡಿ, the ದವಸ, ತ ತರಮಸ್, ದ ದವಸ, ನ ದ ಧನಸು, ನ ನವಿಲು, ಪ ಪಟ, ಫ ಪಾಪಟ, ಫ ಫಲ, ಬ ಬಕ, ಬ ಭಜನೆ,
ತ ಥರಮಸ್. the ಧನಸ್ಸು. ಮಾಮರ.
ಮ ಮರ, ಯ ಯತಿ,
ಯಾ. ರಾ ರವಿ.
ರ ರವಿ, ಲ ಲಂಗ,
ವೆರಿ ಗುಡ್. ವಾವನ.
ವ ವನ, ಫ ಶ ಶರ, ಶ ಶಹರಿ, ಸ ಸರ,
ಶಾಶರ. ಶಾಶರಾಯಿ. ವೆರಿ ಗುಡ್. ಹ ಹಲಸು.
ಹ ಹಲಸು, ನ ನಲ್ಲು, ನ ನಲ.
ಳ ನಳ. Very good. Varnika, ಕಾಂಚನಕ್ಕ ಕ್ಲಾಪ್ಸ್ ಹಾಕು. ಕ್ಲಾಪ್ಸ್ ಹಾಕು ನೀನು. ಜೋರ ಹಾಕ್ಬೇಕು ಅಮ್ಮ ಥರ ಹಾಕು. ಹಾ, ವೆರಿ ಗುಡ್ ಗುಡ್.
ಮನೆಯಲ್ಲಿ ಮಕ್ಕಳಿದ್ದರೆ ಸಮಯ ಕಳೆಯೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ನೋಡಿದ್ರಲ್ಲ, ನನ್ನ ಮುದ್ದಾದ ಮೂರು ಹೆಣ್ಮಕ್ಳ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಮೂರು ಮುತ್ತು ರತ್ನ ಹವಳಗಳಿವು, ಮುಗ್ಧ ಮನಸ್ಸಿನ ಹೂಗಳು, ತುಂಟತನದ ಕಣ್ಗಳು, ನಮ್ಮ ಮುಂದಿನ ಕನಸನ್ನು ಹೊತ್ತಿರುವ ನನ್ನ ಮಕ್ಕಳು, ನಮ್ಮ ಮನೆಯ ಮಂದಾರಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತಪ್ಪದೆ ಎಲ್ಲರೂ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಲೈಕ್ ಶೇರನ್ನು ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥ ಎಲ್ರಿಗೂ ಧನ್ಯವಾದಗಳು.